ಕಾಂಗ್ರೆಸ್ ಪಕ್ಷ ನೂರ ಮೂವತ್ತೊಂಬತ್ತನೆಯ ವರ್ಷ ಸಂಭ್ರಮವನ್ನು ಇವತ್ತು ನಾವು ಆಚರಣೆಯನ್ನು ನಾವು ಮಾಡ್ತಾ ಇದ್ದೇವೆ. ನಾನು ಇಲ್ಲಿ ಸೇರ್ತಂತ ಎಲ್ಲ ನಮ್ಮ ನಾಯಕರಿಗೆ, ಕಾರ್ಯಕರ್ತರಿಗೆ ನಾನು ಅಭಿನಂದಿಸ್ತಾ ಇದ್ದೇನೆ. ಮುಖ್ಯವಾಗಿ ಸೇವಾದಳದವ್ರಿಗೆ ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು. ರಾಜಕಾರಣದಲ್ಲಿ ಅಧಿಕಾರ ಬರ್ತದೆ, ಅಧಿಕಾರ ಹೋಗ್ತದೆ, ಆದರೆ ಕಾರ್ಯಕರ್ತರ ಏನು ಒಂದು ಸಂಭ್ರಮ, ಕಾರ್ಯಕರ್ತರ ಹೆಸರು, ಗೌರವ ಅದು ಶಾಶ್ವತವಾಗಿ ಉಳಿತದೆ. ನಾವೆಷ್ಟೇ ನಾಯಕರಾದ್ರೂ ಕೂಡ ಕೊನೆಗೆ ನಾವು ಕಾರ್ಯಕರ್ತರೆ. ಇದನ್ನು ನಾನು ಮನಗೊಂಡು ಈ ಮಾತನ್ನ ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ನೂರ ಮೂವತ್ತ ಒಂಬತ್ತು ವರ್ಷದ ಹಿಂದೆ ಪ್ರಾರಂಭ ಮಾಡಿದಂಥ ನಮ್ಮ ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಕೊಟ್ಟಂತ ಇತಿಹಾಸ, ಈ ದೇಶಕ್ಕೆ ತಂದಂಥ ಬದಲಾವಣೆ, ಈ ದೇಶಕ್ಕೆ ಕೊಟ್ಟಂಥ ಪ್ರಜಾಪ್ರಭುತ್ವ, ಈ ದೇಶಕ್ಕೆ ತಂದಂಥ ಅಭಿವೃದ್ಧಿ ನಾವು ಇವತ್ತು ಮೆಲುಕಾಕುವಂಥ ಒಂದು ದೊಡ್ಡ ಇತಿಹಾಸ ಪುಟದಲ್ಲಿ ನಾವೆಲ್ಲ ಹೆಜ್ಜೆ ಇಡ್ತಾ ಇದ್ದೇವೆ. ಇವತ್ತು ಕಾಂಗ್ರೆಸ್ ಪಕ್ಷ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಇವತ್ತು ನಾಗ್ಪುರದಲ್ಲಿ ಒಂದು ವಿಶೇಷವಾದಂಥ ಒಂದು ಸಂಭ್ರಮವನ್ನು ಹಮ್ಮಿಕೊಂಡಿದೆ. ಎಲ್ಲ ಶಾಸಕರಿಗೆ, ಸಂಸತ್ ಸದಸ್ಯರಿಗೆ, ನಾಯಕರಿಗೂ ಕೂಡ ಅಲ್ಲಿ ಆಹ್ವಾನಿಸಿದ್ದಾರೆ. ನಾನು ಆ ಕಾರ್ಯಕ್ರಮಕ್ಕೆ ಬೆಳಗ್ಗೆ ಎಂಟು ಗಂಟೆ ಒಂಬತ್ತು ಗಂಟೆಗೆ ಇದನ್ನ ಫ್ಲಾಗ್ ಹಾಸ್ಟ್ ಮಾಡಿ ಹೊರಡೋನಿದೆ. ಮುಖ್ಯಮಂತ್ರಿಗಳು ನಾನಿಲ್ಲೇ ಉಳ್ಕೊಂಡು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತೀನಿ ಅಂತ ಹೇಳಿದ್ರು. ಹನ್ನೊಂದು ಗಂಟೆಗೆ ಅವರು ಬರ್ತಾ ಇದ್ದಾರೆ. ಸೊ ಅದಕ್ಕೆ ನಾನು ಧ್ವಜ ಹಾರಿಸ್ಬಿಟ್ಟು ತಮ್ಮ ಹತ್ರ ಕೆಲವು ವಿಚಾರಗಳನ್ನ ತಿಳಿಸಿ ನಾನು ಮುಂದಕ್ಕೆ ಹೊರಡ್ತೀನಿ. ಮುಖ್ಯದ ಬಂದು ಹನ್ನೊಂದು ಗಂಟೆಗೆ ಮುಖ್ಯಮಂತ್ರಿಗಳು ಕಾರ್ಯಕ್ರಮವನ್ನು ನಡೆಸ್ಕೊಳ್ತಾರೆ. ತಾವೆಲ್ಲ ಇಲ್ಲಿ ಬಹಳ ಶಾಂತ ರೀತಿಯಿಂದ ಸಹಕರಿಸಬೇಕು ಅಂತ ಹೇಳಿ ನಾನು ಪ್ರಾರ್ಥನೆಯನ್ನ ನಾನು ಮಾಡ್ತಾ ಇದ್ದೇನೆ. ಇವತ್ತು ನಾವೆಲ್ಲ ಇಡೀ ದೇಶ ಬಹಳ ಕಷ್ಟ ಕಾಲದಲ್ಲಿ ಇದೆ. ಈ ಕಷ್ಟ ಕಾಲದಲ್ಲಿ ಎದುರಿಸಿ ಮತ್ತೆ ಈ ದೇಶಕ್ಕೆ ಶಕ್ತಿ ತುಂಬಬೇಕು, ಪ್ರಜಾಪ್ರಭುತ್ವ ಉಳಿಸ್ಬೇಕು, ಸಂವಿಧಾನ ಉಳಿಸ್ಬೇಕು, ಬದುಕಿನ ಹಾದಿಯಲ್ಲಿ ನಮ್ಮ ಸರ್ಕಾರ, ನಮ್ಮ ಪಕ್ಷ ತೆಗೆದುಕೊಂಡು ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ ಅನೇಕ ಪ್ರಯತ್ನಗಳನ್ನ ಇವತ್ತು ನಾವು ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಕೂಡ ನ್ಯಾಯಬದ್ಧವಾದಂಥ ಸ್ವಾತಂತ್ರ್ಯವನ್ನು ತಂದುಕೊಟ್ಟು ಈ ದೇಶಕ್ಕೆ ಎಲ್ಲರೂ ಕೂಡ ಶಕ್ತಿ ಇವತ್ತು ತುಂಬಿದ್ದೇವೆ. ಪಕ್ಷ ಭೇದ ಮರೆತು ಕೆಲವರೆಲ್ಲ ಮಾತಾಡ್ತಾ ಇರ್ಬೋದು, ಆದ್ರೆ ಇವತ್ತು ಎಲ್ಲರೂ ಕೂಡ ಸ್ವಾತಂತ್ರ್ಯ ತಂದುಕೊಟ್ಟದ್ದು ಯಾರಪ್ಪ ಅಂತಂದ್ರೆ, ಯಾರಿಗೆ ಧ್ವನಿ ಕೊಟ್ಟದ್ದು ಯಾರು, ಯಾರಿಗೆ ವಿದ್ಯಾಭ್ಯಾಸ ಕೊಟ್ಟದ್ದು ಯಾರು, ಯಾರು ಅಣೆಕಟ್ಟುಗಳನ್ನ ಕಟ್ಟಿದ್ದು ಯಾರು, ಯಾರು ಅಭಿವೃದ್ಧಿಶೀಲ ರಾಷ್ಟ್ರವನ್ನಂತೇಳಿ ಮಾಡಿದ್ದು ಅಂತಂದ್ರೆ ಇದು ನಮ್ಮ ಪಕ್ಷ ಅಂತ ಹೇಳ್ಕೊಳ್ಳಿಕ್ಕೆ ಇವತ್ತು ನಾವು ಮಾಡಿದ್ದೇವೆ. ನಮ್ಮ ಶಾಸಕರುಗಳಿಗೆ ಇವತ್ತು ಅವ್ರಿಗೆಲ್ಲ ಶಕ್ತಿ ತುಂಬುವಂತ ಕೆಲಸ, ಕಾರ್ಯಕರ್ತರಿಗೆ ಶಕ್ತಿ ತುಂಬುವಂತ ಕೆಲಸ ಇದೆಲ್ಲ ಕೂಡ ನಾವು ಮಾಡಿದ್ದೇವೆ. ಇವತ್ತು ನಮ್ಮ ಹಣ ದುಬರ, ಇವತ್ತು ನಿರುದ್ಯೋಗ, ಇದರಿಂದ ಎಷ್ಟು ಸಮಸ್ಯೆ ಆಗ್ತಾ ಇದೆ. ಈ ಮಧ್ಯದಲ್ಲಿ ನಾವು ಐದು ಗ್ಯಾರಂಟಿಗಳನ್ನ ನಾವೆಲ್ಲ ಕೊಟ್ಟಿದ್ದೆ. ಐದು ಗ್ಯಾರಂಟಿಗಳನ್ನ ಕೊಟ್ಟು ಘೋಷಣೆ ಮಾಡಿದ್ದೆ. ಆ ಐದು ಗ್ಯಾರಂಟಿ ನಮ್ಮ ಹಸ್ತದಲ್ಲಿರುವಂಥ ಬೆರಳು ಇದ್ದಂಗೆ. ನಾನು ಇದನ್ನು ಯೋಚನೆ ಮಾಡಿ ಪಕ್ಷದ ಅಧ್ಯಕ್ಷನಾಗಿ ತೀರ್ಮಾನ ಮಾಡಿದಾಗ ಐದೇ ಗ್ಯಾರಂಟಿ ಇರಬೇಕು ಅಂತ. ಐದು ಗ್ಯಾರಂಟಿ ಸೇರಿ ಕೈ, ನಮ್ಮ ಐದು ಬೆರಳು ಸೇರಿ ಕೈ ಹೆಂಗೆ ಮುಷ್ಟಿ ಆಯಿತು ಅಂತೇಳಿ ಮೊನ್ನೆ ನಾನು ಕೊನೆ ದಿನ ಯುವ ನಿಧಿಯಲ್ಲಿ ಅದನ್ನ ಪ್ರಸ್ತಾವನೆ ಮಾಡಿದೆ. ಹಂಗೆ ಐದು ಗ್ಯಾರಂಟಿ ಸೇರಿ ನಮ್ಮ ಕೈ ಕೂಡ ಮುಷ್ಟಿ ಹೆಂಗೆ ಕೈ ಆಯಿತೋ ನಮ್ಮ ಪಕ್ಷ ಕಾಂಗ್ರೆಸ್ ಕೂಡ ಅಷ್ಟೇ ಇವತ್ತು ಬಲಿಷ್ಠವಾಗಿ ಇವತ್ತು ಬೆಳೀತಾ ಇದೆ. ನಾನು ಬೇರೆ ಪಾರ್ಟಿಯವ್ರ ಬಗ್ಗೆ ಮಾತಾಡೋದು ಈಗ ಸೂಕ್ತ ಅಲ್ಲ. ನಿಮ್ಗೆ ನಾನು ಹೇಳೋದಷ್ಟೇ, ನಮ್ಮ ಕಾರ್ಯಕರ್ತರು ನಾವು ಹತ್ತನೇ ತಾರೀಕು ಒಂದು ದೊಡ್ಡ ಸಮಾವೇಶವನ್ನು, ಸಮಾವೇಶ ಅಂದರೆ ಶಾಸಕರು, ಪದಾಧಿಕಾರಿಗಳು ಮತ್ತು ಸಮಾವೇಶವನ್ನು ಇಲ್ಲೊಂದು ಮೀಟಿಂಗನ್ನು ಕಾಂಗ್ರೆಸ್ ಕಚೇರಿಯಲ್ಲೇ ಮುಖ್ಯಮಂತ್ರಿಗಳು, ನಾನು ಮತ್ತು ನಮ್ಮ ದೆಹಲಿ ಇರೋಂಥ ಬರ್ತಾ ಇದ್ದಾರೆ. ಆವತ್ತು ನಾವೆಲ್ಲ ಕೂತ್ಕೊಂಡು ಈ ಲೋಕಸಭಾ ಎಲೆಕ್ಷನ್ಗೆ ಯಾವ ದಿಕ್ಕಿನಲ್ಲಿ ನಾವು ತೆಗೆದುಕೊಳ್ಳಬೇಕು, ಯಾವ ರೀತಿ ನಮ್ಮ ಕಾರ್ಯಕ್ರಮಗಳನ್ನ ಜನರಿಗೆ ಮುಟ್ಸಿ ಏನು ಮುಟ್ಸಿದ್ದೇವೆ ಅದನ್ನ ಕಾರ್ಯಕ್ರಮವನ್ನು ರೂಪಿಸಬೇಕು ಅಂತೇಳಿ ನಿಮಗೆ ಮಾರ್ಗದರ್ಶನವನ್ನು ಕೂಡ ನಾವು ಕೊಡ್ತೇವೆ. ಆ ನೀವು ಯಾವುದು ಕೂಡ ಯೋಚನೆ ಮಾಡದೆ ನೀವು ಮನೆ ಮನೆಗೆ ಹೋಗಿ ಜನರಿಗೆ ಮುಟ್ಟಿಸ್ಬೇಕು. ಈಗ ನೋಡಿ, ಬಿ ಜೆ ಪಿಯವರು ಆರ್ ಎಸ್ ಎಸ್ ಮುಖಾಂತರ ಇವತ್ತು ಅವ್ರಿಗೂ ಈ ರಾಮ ಮಂದಿರಕ್ಕೂ ಏನು ಸಂಬಂಧ ಏನಿಲ್ಲ. ಆದರೆ ಆರ್ ಎಸ್ ಎಸ್ ಅವ್ರನ್ನ ಮನೆಗೆ ಕಳಿಸಿಸ್ಬಿಟ್ಟು ಅಕ್ಷತೆ ಕೊಟ್ಬಿಟ್ಟು ಎಲ್ಲರೂ ಕೂಡ ಮನೆಗೆ ಇಲ್ಲಿಂದನೇ ನೀವು ಅಕ್ಷತೆ ಹಾಕಿ ಅಂತ ಹೇಳ್ತಾ ಇದ್ದಾರೆ. ಯಾರಿಗೂ ಅಂದರೆ ಅವರು ಭಾವನೆ ಮೇಲೆ ರಾಜಕಾರಣ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ನಾವು ಬದುಕಿನ ಮೇಲೆ ನಾವು ರಾಜಕಾರಣ ಮಾಡಬೇಕು. ನಾವು ಅವ್ರಿಗೆಲ್ಲ ಬದುಕಿಗೆ ಒಂದು ಬದಲಾವಣೆಯನ್ನು ತಂದು ಕೊಡ್ತಾ ಇದ್ದೇವೆ. ಪ್ರತಿಯೊಂದು ಕುಟುಂಬಕ್ಕೂ ಕೂಡ ನಾವು ನೇರವಾಗಿ ಅವ್ರಿಗೆ ಹಣ, ಹೆಣ್ಮಕ್ಳಿಗೆ ಬಸ್ಸು, ಯುವಕರಿಗೆ ಅನ್ನಭಾಗ್ಯ, ಈ ರೀತಿ ಜ್ಯೋತಿ, ಗೃಹ ಜ್ಯೋತಿ, ಇಂಥ ಒಂದು ವಿಶೇಷವಾಗಿ ನಾನು ನಲವತ್ತು ವರ್ಷದಿಂದ ರಾಜಕಾರಣ ಮಾಡಿಕೊಂಡು ನಾನು ಬಂದಿದ್ದೇನೆ. ಇಂಥ ಅವಕಾಶ, ಇಂಥ ಭಾಗ್ಯ ನಮಗೆ ಸಿಕ್ಕಿರಲಿಲ್ಲ. ಸೊ ನುಡಿದಂತೆ ಈ ಸಂದರ್ಭದಲ್ಲಿ ನಡೆದಿದ್ದೇವೆ. ಇದನ್ನ ನೀವು ಜನರಿಗೆ ಮುಟ್ಟಿಸುವಂಥ ಕೆಲಸ ಮಾಡಬೇಕು. ಈಗ ಒಂದು ದೊಡ್ಡ ಜವಾಬ್ದಾರಿ, ಪಾರ್ಲಿಮೆಂಟ್ ಎಲೆಕ್ಷನ್ ಕೂಡ ಬಂದಿದೆ. ನನಗೇನು ಸಿಕ್ಲಿಲ್ಲ, ನನಗೇನು ಸಿಕ್ಲಿಲ್ಲ ಅನ್ನೋದು ಯಾರು ಚಿಂತೆ ಮಾಡೋದು ಬೇಡ. ಈಗ ಸುಮಾರು ಒಂದೊಂದು ಕ್ಷೇತ್ರದಲ್ಲಿ ಐವತ್ತು ಅರವತ್ತು ಲೋಕಲ್ ಲೆವೆಲ್ ಸ್ಥಾನಮಾನಗಳು, ಹಾಸ್ಪಿಟ್ಲು ಕಮಿಟಿಗಳು, ಕಾಲೇಜ್ ಕಮಿಟಿಗಳು, ಡ್ಯಾಮ್ಗಳಲ್ಲಿರುವಂಥ ಕಮಿಟಿಗಳು, ಬೇರೆ ಬೇರೆ ನಮ್ಮ ಪಶುವೈದ್ಯ ಶಾಲೆ ಸಮಿತಿಗಳು, ಇದೇ ರೀತಿ ಲ್ಯಾಂಡ್ ಗ್ರಾಂಟು, ಲ್ಯಾಂಡ್ ಟ್ರಿಬ್ಯುನಲ್ಲು, ಆಶ್ರಯ, ಲೋಕಲ್ ಪ್ಲಾನಿಂಗ್ ಅಥಾರಿಟಿ, ಇಂಥವೆಲ್ಲ ಐವತ್ತು ಅರವತ್ತು ಜನ ಕಾರ್ಯಕರ್ತರಿಗೆ ಒಂದು ಸ್ಥಾನವನ್ನು ಕೊಡುವಂಥದ್ದು ಒಂದು ಬೇಕಾದಷ್ಟು ಅವಕಾಶ ಇದೆ. ಒಂದೊಂದು ಕ್ಷೇತ್ರದಲ್ಲಿ ಇಬ್ಬಿಬ್ಬರಿಗೂ ಒಂದು ಡೈರೆಕ್ಟರ್ ಮಾಡ್ಬೋದು. ಆರ್ನೂರೇನೋ ಇದೆ, ಎರಡೆರಡು ಮಾಡ್ಬೋದು. ಅದು ಬಿಟ್ಟರೆ ಜಾಸ್ತಿ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಎರಡು ವರ್ಷ ರೊಟೇಷನ್ ಮಾಡಬೇಕು ಅಂತೇಳಿ ತೀರ್ಮಾನವನ್ನು ಮಾಡಿದ್ದೇವೆ. ಕಾರ್ಯಕರ್ತರ ಬಗ್ಗೆ ನನಗೂ ಅರಿವಿದೆ. ಕಾರ್ಯಕರ್ತರು ನಾಮಿನೇಷನ್ಸ್ನ ಏನು ಮಾಡಬೇಕು ಅಂತ ಅರಿವಿದೆ. ತಾಳ್ಮೆಯಿಂದ ತಾವೆಲ್ಲ ಇರಬೇಕು. ಈಗ ನಿನ್ನೆ ರಾತ್ರಿ ಕೂಡ ನನಗೆ ಎ I C C ಅಧ್ಯಕ್ಷರು ಕೆಲವು ವಿಚಾರಗಳನ್ನು ಮಾತಾಡಿದ್ದಾರೆ, ಮಾರ್ಗದರ್ಶನ ಕೊಟ್ಟಿದ್ದಾರೆ. ರಾಹುಲ್ ಗಾಂಧಿ ಅವರು ಮಾತಾಡಿದ್ದಾರೆ. ಕಾರ್ಯ ಕಾರ್ಯಕರ್ತರಿಗೆ ಗೌರವ ಕೊಡಬೇಕು. ಬಟ್ ಶಾಸಕರಿಗೆ ಏನು ಕೊಡಬೇಕು ಆ ಕೆಲಸವನ್ನ ಸದ್ಯದಲ್ಲೇ ಇವತ್ತು ನಾಳೆ ಕೆಲವು ತೀರ್ಮಾನವನ್ನ ಈಗಾಗಲೇ ಎ ಸಿ ಸಿ ಅವರು ಮಾಡಿದ್ದಾರೆ. ನೀವೆಲ್ಲ ತಾಳ್ಮೆಯಿಂದ ಇದ್ದು, ನಾನು ಹೇಳಿದ್ದೇನೆ, ಯಾವುದೇ ಒಂದು ಸಮಿತಿಗಳನ್ನು ರಚನೆ ಮಾಡಲಿ, ಸೇವಾದಳದವರು ಒಬ್ರು ಇರಬೇಕು, ಮಹಿಳೆ ಒಂದು ಇರಬೇಕು, ಯುವಕರು ಇರಬೇಕು, ವಿದ್ಯಾರ್ಥಿಗಳಿರಬೇಕು, ಬೇರೆ ಜನರಲ್ ಅವ್ರು ಇರಬೇಕು, ಒ ಬಿ ಸಿ ಇರಬೇಕು, ಎಸ್ ಸಿ ಎಸ್ ಟಿ ಇರಬೇಕು, ಎಲ್ಲರೂ ಕೂಡ ಸಮಾನವಾಗಿ ಅಧಿಕಾರವನ್ನು ಅವರ ಸ್ವಾಭಿಮಾನಕ್ಕೆ, ಅದರಿಂದ ಏನು ಸಿಗೋದು ಬಿಡೋದು ಬೇರೆ ವಿಚಾರ, ಒಂದು ಗೌರವದಿಂದ ಅವರ ಕುಟುಂಬದಲ್ಲಿ ಕಾರ್ಯಕರ್ತರು ಸರ್ಕಾರ ಏನು ಮಾಡ್ತಪ್ಪ ಅಂದರೆ ನನಗೆ ಸರ್ಕಾರ ಪಕ್ಷ ಈ ರೀತಿ ಗುರುತಿಸಿದೆ ಅನ್ನೋದನ್ನು ತೋರಿಸ್ಬೇಕು ಅನ್ನೋ ದೃಷ್ಟಿಯಿಂದ ಈ ರೀತಿ ಕಾರ್ಯಕ್ರಮವನ್ನು ರೂಪಿಸಬೇಕು ಅಂತೇಳಿ ನಾನೆಲ್ಲ ಶಾಸಕರಿಗೆ ತಿಳಿಸಿದ್ದೇನೆ. ಸೊ ಹತ್ತನೇ ತಾರೀಕು ಕಳೆಯಂಥ ಸಭೆಯಲ್ಲಿ ಏನು ಮಾರ್ಗದರ್ಶನ ಈಗಾಗಲೇ ನಾನು ತಿಳಿಸಿ ಕಳಿಸ್ಕೊಟ್ಟಿದ್ದೇನೆ. ಮುಂದಕ್ಕೂ ಕೂಡ ನಾನು ಏನು ಮಾರ್ಗದರ್ಶನವನ್ನು ಕೊಡಬೇಕು ಆ ಕೆಲಸ ಕೂಡ ನಾವು ಮಾಡ್ತೇವೆ. ಸೊ ಇವತ್ತೆಲ್ಲ ನೀವು ಕಾರ್ಯಕರ್ತರು, ಸೇವಾದಳದ ಮುಖಂಡರು ಈ ಪಕ್ಷನ ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದಿದ್ದೀರಿ. ಇಡೀ ದೇಶಕ್ಕೆ ಕರ್ನಾಟಕ ರಾಜ್ಯ ನಮ್ಮ ಗೆಲುವು ಪಕ್ಕದ ತೆಲಂಗಾಣ ಕೂಡ ಈ ಮುಟ್ಟಿದೆ. ನೂರಾರು ಜನ ಆಂಧ್ರ ಪ್ರದೇಶದಿಂದ ನನ್ನ ಹತ್ರ ಬರ್ತಾ ಇದ್ದಾರೆ, ಬಂದು ನನ್ನ ಹತ್ರ ಮಾತಾಡ್ತಾ ಇದ್ದಾರೆ, ನಾವು ಬಿಟ್ಟು ಬರ್ತೇವೆ, ನಾವು ಸೇರ್ಕೊಳ್ತೇವೆ, ಮುಂದಕ್ಕೆ ನಮ್ಗೆ ಅಟ್ಲೀಸ್ಟ್ ಒಂದು ಸೀಟ್ ಬರಂಗೆ ನಾವು ಮಾಡ್ತೀನಿ ಅಂತಂದರೆ ನಮ್ಮ ಪ್ರಭಾವ ಇಡೀ ದೇಶಕ್ಕೆ ತಲುಪಿದೆ. ಬೇರೆ ಮೂರು ರಾಜ್ಯದಲ್ಲಿ ಏನಾಯಿತು ಅನ್ನೋದನ್ನು ದೊಡ್ಡ ವಿಮರ್ಶೆ ನಡೀತಾ ಇದೆ. ನಾನು ಬೇರೆ ಸಂದರ್ಭದಲ್ಲಿ ಆ ವಿಚಾರನ ಚುನಾವಣೆಯಲ್ಲಿ ಏನಾಯಿತು ಯಾಕಾಯಿತು ಅಂತ ಕೇಳಿದ್ರೆ ವಿವಿಧ ನಾಯಕರು ವಿವಿಧ ರೀತಿಯ ಅಭಿಪ್ರಾಯವನ್ನು ತಿಳಿಸ್ತಾ ಇದ್ದಾರೆ. ಆದರೆ ನಮಗೂ ಕೂಡ ಅದು ಎಚ್ಚರಿಕೆ ಗಂಟೆ ಇತ್ತು. ಅದನ್ನು ನಾನು ಗಮನದಲ್ಲಿ ಇಟ್ಕೊಂಡು ನಾನು ನನ್ನದೇ ಆದಂಥ ರೀತಿಯಲ್ಲಿ ಪ್ರಯೋಗವನ್ನು ಮಾಡಿ ಇವತ್ತು ಅದನ್ನೆಲ್ಲ ತಡೆಗಟ್ಟಿ ಇವತ್ತು ನಮ್ಮ ಪಕ್ಷ ನೂರ ಮೂವತ್ತಾರು ಸೀಟನ್ನು ಇವತ್ತು ಗೆದ್ದು ನಿಮಗೆಲ್ಲ ಒಂದು ದೊಡ್ಡ ಪುಷ್ಟಿ ಬಂದಿದೆ. ನನಗೆ ಅಧಿಕಾರ ಸಿಕ್ಕಲಿಲ್ಲ ಅನ್ನೋದು ತಾವು ಚಿಂತೆ ಮಾಡೋದು ಬೇಡ. ನಿಮ್ಮ ಪಕ್ಷ ಈ ರಾಜ್ಯದಲ್ಲಿ ಅಧಿಕಾರ ಮಾಡ್ತಾ ಇದೆಯಲ್ಲ, ಇದಕ್ಕೆ ನೀವೆಲ್ಲ ಕೂಡ ಬಹಳ ಸಂತೋಷದಿಂದ ಇರಬೇಕು.